ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇವತ್ತು ಕೆಆರ್ಎಸ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಬಾಗಿನ ಅರ್ಪಿಸಲಿದ್ದಾರೆ. ಕನ್ನಡಿಗರ ಜೀವನಾಡಿ ಇವತ್ತು ಕೆಆರ್ಎಸ್ಗೆ ಬಾಗಿನವನ್ನ ಸಿಎಂ ಸಿದ್ದರಾಮಯ್ಯ ಅರ್ಪಿಸ್ತಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲೇ ಡ್ಯಾಂ ಭರ್ತಿಯಾಗಿದೆ. ಜೂನ್ನಲ್ಲಿ ಡ್ಯಾಂ ಸಂಪೂರ್ಣವಾಗಿ ಭರ್ತಿಯಾಗಿ ಹೊಸ ದಾಖಲೆ ನಿರ್ಮಿಸಿದೆ. ಮತ್ತೊಂದು ಕಡೆ ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ ಸಿಎಂ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಮುಖ್ಯಮಂತ್ರಿಗಳು ಪಾತ್ರರಾಗಲಿದ್ದಾರೆ ಸಿದ್ದರಾಮಯ್ಯ ಅವರು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಸಿದ್ಧತೆಗಳು ಕೂಡ ಈಗ ಭರದಿಂದ ಸಾಗ್ತಾ ಇದೆ. ಆಲ್ರೆಡಿ ಎಲ್ಲ ರೀತಿಯಾದಂಥ ಪ್ರಿಪ್ರೇಷನ್ಗಳಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಎಲ್ಲೆಡೆ ಕನ್ನಡದ ಬಾವುಟ ರಾರಾಜಿಸ್ತಾ ಇದೆ. ಆಮೇಲೆ ಅಲ್ಲಿ ಡೆಕೋರೇಷನ್ಗಳೆಲ್ಲ ಕೂಡ ಮಾಡಲಾಗಿದೆ, ವೇದಿಕೆ ಕೂಡ ಸಿದ್ಧ ಆಗಿದೆ. ನಾವು ಕೆ ಆರ್ ಎಸ್ ಡ್ಯಾಮ್ ಬಳಿಯ ನೇರ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಹೊತ್ತಲ್ಲಿ ಕಾರ್ಯಕ್ರಮ ಕೂಡ ಶುರು ಆಗುತ್ತೆ. ವೇದಿಕೆ ಎಲ್ಲ ಸಜ್ಜಾಗಿದೆ, ಎಲ್ಲ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಅವರು ಇವತ್ತು ಬಾಗಿನ ಅರ್ಪಿಸ್ತಾರೆ. D C M D K Shivakumar ಅವರು ಸಾಥ್ ಕೊಡ್ತಾರೆ. ಆಮೇಲೆ ಆ ಭಾಗದ ಸ್ಥಳೀಯ ನಾಯಕರೇನಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಯಾಕಂತಂದರೆ ಈಗ ನೋಡಿ, ಈ ಬಾರಿಯ ಮುಂಗಾರು ಆರಂಭವಾಗಿ ಎಂಟ್ರಿ ಕೊಟ್ಟಿತ್ತು. ಒಂದಷ್ಟು ಕಡೆ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾದರೂ ಕೂಡ ಮತ್ತೊಂದು ಕಡೆ ಮಳೆಯಿಂದಾಗಿ ಅನೇಕ ನದಿಗಳು, ಡ್ಯಾಮ್ಗಳು, ಕೆರೆಕಟ್ಟೆಗಳು ಎಲ್ಲ ಕೂಡ ಭರ್ತಿಯಾಗಿದೆ. ಅಪಾಯದ ಮಟ್ಟ ಮೀರಿ ಒಂದಷ್ಟು ಕಡೆ ನೀರು ಹರಿತಾ ಇದೆ, ರಸ್ತೆಗಳು ಜಲಾವೃತ ಆಗಿದೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗ ಅದು ಜೂನ್ನಲ್ಲಿ ಮೊದಲ ಬಾರಿಗೆ ಕಂಪ್ಲೀಟ್ ಆಗಿ ಭರ್ತಿಯಾಗಿ ಒಂದು ಹೊಸ ದಾಖಲೆ ಅದು. ಯಾಕಂತಂದರೆ ಜೂನ್ನಲ್ಲೇ ಆಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಜೂನ್ನಲ್ಲೇ ಬಾಗಿನ ಅರ್ಪಿಸಿದಂತಹ ಮೊದಲ ಸಿ ಎಂ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಇವತ್ತು ಸಾಕ್ಷಿಯಾಗಲಿದ್ದಾರೆ. ಎಲ್ಲ ರೀತಿಯಾದಂಥ ಪ್ರಿಪ್ರೇಷನ್ಸ್ ನಡೆದಿದೆ. ಈಗ ಆಲ್ರೆಡಿ ಕಾರ್ಯಕ್ರಮ ಇನ್ನೇನು ಕೆಲವೇ ಹೊತ್ತಲ್ಲಿ ಚಾಲನೆ ಆಗ ಚಾಲನೆ ಸಿಗುತ್ತೆ. ಲೈವ್ ವಿಜುವಲ್ಸನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಆಮೇಲೆ ಕಬಿನಿ ಜಲಾಶಯಕ್ಕೆ ಈ ಬಾರಿ ಬಾಗಿನ ಅರ್ಪಿಸ್ತಾ ಇಲ್ಲ. ಯಾಕಂದರೆ ಕಳೆದ ವರ್ಷ ಒಂದೇ ಟೈಮಿಗೆ ಎರಡೂ ಕಡೆ ಬಾಗಿನ ಅರ್ಪಿಸುವಂಥ ಕೆಲಸ ಆಗಿತ್ತು. ಬಟ್ ಈ ಬಾರಿ ಕೇವಲ ಕೆ ಆರ್ ಎಸ್ ಕಡೆ ಮಾತ್ರ ಗಮನ ಕೊಡ್ತಾ ಇರೋದಕ್ಕೆ ಒಂದಷ್ಟು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾದಂಥ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಬಟ್ ಈಗ ಅಲ್ಲಿ ಆಲ್ರೆಡಿ ಜನ ಸೇರಿದ್ದಾರೆ. ಒಂದು ರೀತಿ ಹಬ್ಬದ ವಾತಾವರಣ, ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಿದ್ಧತೆಗಳು, ಅಲಂಕಾರ ಯಾವ ರೀತಿಯಾಗಿ ಮಾಡಿದ್ದಾರೆ, ವೇದಿಕೆ ಹೇಗೆ ನಿರ್ಮಾಣ ಆಗಿದೆ, ಎಲ್ಲ ಕೂಡ ಲೈವ್ ವಿಜುವಲ್ಸಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೆಲವೇ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ಆಗಮಿಸ್ತಾರೆ. ಅದಾದ ನಂತರದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಬಾಗಿನ ಅರ್ಪಣೆ ಕಾರ್ಯಕ್ರಮ ಮುಗಿದ ಮೇಲೆ ವೇದಿಕೆ ಕಾರ್ಯಕ್ರಮ ಕೂಡ ಇದೆ. ಆಮೇಲೆ ಮಾ ಈಗ ಅದಕ್ಕೆ ಸಂಬಂಧಪಟ್ಟಂಥ ಸಿದ್ಧತೆಗಳೆಲ್ಲ ಒಂದು ಕಡೆ ಆಗಿದೆ. ಆಮೇಲೆ ಈ ಯೂಶಲಿ ಈಗ ಡ್ಯಾಮ್ ತುಂಬೋದಕ್ಕೆ ಒಂದಷ್ಟು ಟೈಮ್ ಬೇಕಾಗುತ್ತೆ. ಯಾಕಂತಂದರೆ ರಾಜ್ಯದಲ್ಲಿ ಮುಂಗಾರು ಮಳೆ ಚುರುಕು ಪಡೆದಿದೆ. ಹಲವು ಜಿಲ್ಲೆಗಳಲ್ಲಿ ಕೆರೆ ಕಟ್ಟೆ ನದಿಗಳು ಎಲ್ಲ ಕೂಡ ತುಂಬ ತುಳುಕ್ತಾ ಇದೆ. ಜಲಾಶಯಗಳು ಕೂಡ ಒಂದಷ್ಟು ಜಲಾಶಯಗಳು ಭರ್ತಿಯಾಗುವಂಥ ಹಂತದಲ್ಲಿದ್ದರೆ ಕೆ ಆರ್ ಎಸ್ ಈಗ ಕಂಪ್ಲೀಟಾಗಿ ಭರ್ತಿಯಾಗಿದೆ. ಕೆ ಆರ್ ಎಸ್ ಜಲಾಶಯದ ಗರಿಷ್ಠ ನೀರಿನ ಮಟ್ಟ ನಾವು ನೋಡೋದಾದರೆ ನೂರ ಇಪ್ಪತ್ನಾಲ್ಕು ಅಡಿ, ಅಂದರೆ ಒಟ್ಟು ಸಾಮರ್ಥ್ಯ ಇರೋದು ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಮ್ ಸಿಯಷ್ಟು ಸಾಮರ್ಥ್ಯ ಇದೆ ಕೆ ಆರ್ ಎಸ್ ಜಲಾಶಯಕ್ಕೆ.
ಕವಿಂ ಕವೀನಾಪಮಶ್ರವಸ್ತಮಂ
ಆಮೇಲೆ ಒಳಹರಿವು ಮೂವತ್ತು ಸಾವಿರದ ಏಳ್ನೂರ ಐವತ್ತಿರುತ್ತೆ, ಹೊರಹರಿವು ಮೂವತ್ತೈದು ಸಾವಿರದ ಒಂಬೈನೂರ ಮೂವತ್ತಾರು.
ಯತ ಇಂದ್ರ ಭಯಾಮಹೇ ತತೋ ನೋ ಭಯಂಕೃತಿ ಮಘವಂ ಜಗ್ಧತವ ತನ್ನೋತೆ ವಿದ್ವಿಷೋ ಮಘೋಜಹಿ ಸ್ವಸ್ತಿದಾ ವಿಚಸ್ಪತೆ ವಿತ್ರಃ ವಿಮಥೋ ವಿಷೇ ವಿಷೇಂದ್ರ ಪ್ರಯಜನ ಸದಾ ಭಯಂಕರಃ ಸ್ವಾಹಾ.
ಕಬಿನಿ ಜಲಾಶಯ, ಆಲ್ಮಟ್ಟಿ ಜಲಾಶಯ, ತುಂಗಭದ್ರಾ ಜಲಾಶಯ, ಮಲಪ್ರಭಾ ಜಲಾಶಯ, ಲಿಂಗನಮಕ್ಕಿ ಜಲಾಶಯ, ಈ ಥರ ಬೇರೆ ಬೇರೆ ಜಲಾಶಯಗಳು, ಡ್ಯಾಮ್ಗಳೇನಿದೆ.
ಪ್ರತಿದಾನೇಕಸ್ವಾನ್ ಸ್ವಾವೇಶೋ ನಮೇವ.
ಈಗ ವಿಶೇಷವಾದಂಥ ಪೂಜೆಯನ್ನು ಬಾಗಿನ ಅರ್ಪಿಸಿದ ನಂತರದಲ್ಲಿ ಪೂಜೆ, ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಆ ಬಳಿಕ ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾರೆ. ಹಸಿರಿನ ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ. ಮತ್ತೊಂದು ಕಡೆ ಕಾವೇರಿ ಮಾತೆಯ ಮುಂದೆ ಹೋಮ ಹವನ ನಡೀತಾ ಇದೆ. ಗಣಹೋಮ, ಅಭಿಷೇಕ, ಪೂಜೆಗೆ ವಿವಿಧ ಬಗೆಯ ಹೂಗಳನ್ನು ಬಳಸಿ ಬಹಳ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ. ನಲವತ್ತು ಬಾಗಿನ ಬುಟ್ಟಿಯೊಂದಿಗೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳಾಗಿದೆ. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಪೂಜೆಯನ್ನು ನಡೆಸಲಾಗುತ್ತೆ. ನೋಡಿ, ಈ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಲೈವ್ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ. ಹೋಮ ಹವನ ಪೂಜೆ ಎಲ್ಲ ನಡೀತಾ ಇದೆ.
ಗಾಯತ್ರಿ ಮಂತ್ರ ಕೊಡೇಣ.
ಕಾವೇರಿ ಮಾತೆಯ ಮುಂದೆ ನಡೀತಾ ಇರುವಂಥ ಹೋಮ ಹವನ ಇದು.
ಗಾಯತ್ರಿ ಮಂತ್ರ
ಈಗ ಆಲ್ರೆಡಿ ವಿವಿಧ ಬಗೆಯ ಹೂಗಳಿಂದ, ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ. ವಿಶೇಷವಾದಂಥ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ವಿವಿಧ ಬಗೆಯ ಪೂಜೆ ಪುನಸ್ಕಾರಗಳು ಕೂಡ ಆಲ್ರೆಡಿ ಶುರುವಾಗಿದೆ. ಅರ್ಚಕರು ನಲವತ್ತು ಬಾಗಿನ ಬುಟ್ಟಿಯೊಂದಿಗೆ ಬಂದಿದ್ದಾರೆ. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಪೂಜೆ ನಡೆಯುತ್ತೆ.
ಶಾಂತಿದಾಯೈ ವಿದ್ಮಹೆ ಶ್ರೀ ಶಾಂತಿದಾಯೈ ವಿದ್ಮಹೆ ಕಾವೇರಿಯೈ ಧೀಮಹಿ ತನ್ನೋ ಕಾವೇರಿ.
ತನ್ನೋ ಕಾವೇರಿ ಕಾವೇರಿ ಚ ಧೀಮಹಿ ತನ್ನೋ ಕಾವೇರಿ.
ಶಾಂತಿದಾಯೈ ವಿದ್ಮಹೆ ಕಾವೇರಿಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್.
ಅನ್ಯೋನ್ಯ ಸಹಾಯನೋ ಏನೋ ಮುಗಿಸ್ಬಿಡ್ತಾರೆ ಬಂದ್ರಲ್ಲ.
ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೆ ಆರ್ ಎಸ್ಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯುತ್ತೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೆ ಆರ್ ಎಸ್ಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯುತ್ತೆ. ಈಗಾಗಲೇ ಕಾವೇರಿ ನೀರಾವರಿ ನಿಗಮದಿಂದ ಭರದ ಸಿದ್ಧತೆ ಕೂಡ ಆಗಿದೆ. ಮಧುವಣಗೆತ್ತಿಯಂತೆ ಕೆ ಆರ್ ಎಸ್ ಡ್ಯಾಮ್ ಸಿಂಗಾರಗೊಳ್ತಾ ಇದೆ. ಹಸಿರಿನ ತಳಿರು ತೋರಣಗಳಿಂದ ಸದ್ಯ ಡ್ಯಾಮ್ ಕಂಗೊಳಿಸ್ತಾ ಇದೆ. ಕೆ ಆರ್ ಎಸ್ ಡ್ಯಾಮ್ ಮೇಲೆ ಕನ್ನಡದ ಬಾವುಟಗಳು ಕೂಡ ರಾರಾಜಿಸ್ತಾ ಇದೆ. ಆಮೇಲೆ ಕೆ ಆರ್ ಎಸ್ನ ಕಾವೇರಿ ಪ್ರತಿಮೆ ಏನಿದೆ ಅದರ ಮುಂಭಾಗ ನೋಡಿ, ಲೈವ್ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು, D C M D K Shivakumar ಸೇರಿದಂತೆ ಸ್ಥಳೀಯ ಶಾಸಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ.
ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಕೂಡ ಈಗ ನಡೆದಿದೆ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ.
ಓಂ ಶಾಂತಿದಾಯೈ
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ.
ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ
ನೋಡಿ, ಆಮೇಲೆ ಇನ್ನೊಂದು ವಿಚಾರ ಇಲ್ಲಿ ನಾವು ಗಮನಿಸಬೇಕು. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತೇನಿದೆ ಆ ಸಂದರ್ಭದಲ್ಲಿ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ಕಾವೇರಿಗೆ ಬಾಗಿನ ಅರ್ಪಿಸುವಂಥ ಪದ್ಧತಿ ಏನಿದೆ ಅದು ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಡಿ ದೇವರಾಜ ಅರಸ್ ಅವರು ಬಾಗಿನ ಅರ್ಪಿಸೋದ್ರ ಮೂಲಕ ಆ ಪದ್ಧತಿಗೆ ಚಾಲನೆ ಕೊಡ್ತಾರೆ. ಅಂದರೆ ನೈನ್ಟೀನ್ ಸೆವೆಂಟಿ ನೈನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆರಂಭ ಆಗಿದ್ದು ಇವತ್ತಿನವರೆಗೂ ಕೂಡ ಯಾರು ಯಾವುದೇ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಅಧಿಕಾರ ಸ್ವೀಕರಿಸಿದಂಥ ಯಾವ ಮುಖ್ಯಮಂತ್ರಿಗಳು ಕೂಡ ಜೂನ್ ತಿಂಗಳಲ್ಲಿ ಬಾಗಿನ ಅರ್ಪಿಸುವಂಥ ಅವಕಾಶ ಅವ್ರಿಗೆ ಬಂದಿಲ್ಲ. ಯಾಕೆ ಅಂತಂದರೆ ಮಳೆ ಆದ ನಂತರದಲ್ಲಿ ಜುಲೈ ಅಥವಾ ಆಗಸ್ಟ್ ಸಂದರ್ಭದಲ್ಲಿ ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿ ಆಗ್ತಾ ಇತ್ತು. ಆ ನಂತರದಲ್ಲಿ ಮುಖ್ಯಮಂತ್ರಿಗಳು ಬಂದು ಬಾಗಿನ ಅರ್ಪಿಸ್ತಾ ಇದ್ರು. ಬಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇಲ್ಲಿವರೆಗೂ ನಾವು ಕೌಂಟ್ ತಗೊಂಡ್ರೆ ಯಾವ ಮುಖ್ಯಮಂತ್ರಿಗಳು ಕೂಡ ಮಾಡದೇ ಇರುವಂಥ ಕೆಲಸ ಅಂದರೆ ಈ ಬಾಗಿನ ಅರ್ಪಿಸುವಂಥ ಕೆಲಸ, ಆ ಒಂದು ಸೌಭಾಗ್ಯ ಅಥವಾ ಆ ಒಂದು ಅವಕಾಶ ಮುಖ್ಯಮಂತ್ರಿಗಳಿಗೆ ಸಿಕ್ಕಿದೆ. ಅಲ್ಲಿಂದ ಕೂಡ ಕೆ ಆರ್ ಎಸ್ಗೆ ಮುಖ್ಯಮಂತ್ರಿಯವರು ಬಾಗಿನ ಅರ್ಪಿಸುವಂಥ ಪದ್ಧತಿ ಅಲ್ಲಿಂದ ಆರಂಭ ಆಯಿತು. ಇಲ್ಲಿವರೆಗೂ ಕೂಡ ಯಾವ ಮುಖ್ಯಮಂತ್ರಿಗಳಿಗೂ ಆ ಚಾನ್ಸ್ ಸಿಕ್ಕಿರಲಿಲ್ಲ. ಯಾಕಂತಂದರೆ ಸ್ವಲ್ಪ ಟೈಮ್ ಬೇಕಾಗಿತ್ತು ಮಳೆ ಆರಂಭ ಆಗಿ. ಆ ನಂತರದಲ್ಲಿ ಏನು ಜುಲೈ ಅಥವಾ ಆಗಸ್ಟ್ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭರ್ತಿ ಆಗ್ತಾ ಇತ್ತು. ಆಮೇಲೆ ಮುಖ್ಯಮಂತ್ರಿಗಳು ಬಂದು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಅದೆಲ್ಲ ಆಗ್ತಾ ಇತ್ತು. ಆದರೆ ಈ ವರ್ಷ ಜೂನ್ನ ಕೊನೆಯ ವಾರದಲ್ಲೇ ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿಯಾಗಿದೆ. ಸಿದ್ದರಾಮಯ್ಯ ಅವರು ಈಗ ಹೊಸ ದಾಖಲೆಯನ್ನು ನಿರ್ಮಿಸ್ತಾ ಇದ್ದಾರೆ. ಆ ಥರದ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಅವ್ರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಬಂದಿರುವಂಥ ಅವಕಾಶ ಇದು. ಯಾಕಂತಂದರೆ ಅಲ್ಲಿಂದ ಎಷ್ಟು ಅನೇಕ ಮುಖ್ಯಮಂತ್ರಿಗಳು ಆಳ್ವಿಕೆಯನ್ನು ಮಾಡಿದ್ದಾರೆ, ಕರ್ನಾಟಕದಲ್ಲಿ ಅಧಿಕಾರ ವಹಿಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಬಾಗಿನ ಅರ್ಪಿಸ್ತಾ ಇದ್ದಿದ್ದು ಯಾವಾಗ? ಜುಲೈ ಅಥವಾ ಆಗಸ್ಟಲ್ಲಿ ಕಂಪ್ಲೀಟಾಗಿ ಭರ್ತಿ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿತಾ ಇತ್ತು. ಈ ಈ ಬಾರಿ ಏನಾಗಿದೆ, ಈಗ ಆಲ್ರೆಡಿ ಜೂನ್ನ ಎಂಡಿಂಗಲ್ಲಿದ್ದೀವಿ, ಕೊನೆಯ ವಾರದಲ್ಲೇ ಕಂಪ್ಲೀಟಾಗಿ ಭರ್ತಿ ಆಗಿದೆ.
ಓಂ ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ.
ಮತ್ತೊಂದು ಕಡೆ ಈಗ ಹಬ್ಬದ ವಾತಾವರಣ ಅಲ್ಲಿ ಉಂಟಾಗಿದೆ, ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ.
ಅದೊಂದು ಸ್ಪೆಷಾಲಿಟಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇಲ್ಲಿವರೆಗೂ ಯಾವ ಮುಖ್ಯಮಂತ್ರಿಯು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯು ಮಾಡದೇ ಇರುವಂಥ ಹೊಸ ದಾಖಲೆಯನ್ನು ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಮಾಡೋದಕ್ಕೆ ಸಜ್ಜಾಗಿದ್ದಾರೆ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ನಮಃ. ಮುಗಿಸ್ಬಿಡ್ತಾರೆ ಬಂದ್ರಲ್ಲ.
ಕರ್ಮಣೋ
ನಿಹಾಕರಂ ಅಗ್ನಿಷ್ಟಸ್ವಿಷ್ಟಕದ್ವಿದ್ವಾನ್ ಸರ್ವಂ ಸ್ವಿಷ್ಟಂ ಸುಹುತಂ ಕರೋತು ಮೇ.
ಸ್ವಿಷ್ಟಂ ಸುಹುತಂ ಕರೋತು ಮೇ.
ಅಗ್ನಯೇ ಸ್ವಿಷ್ಟಕೃತೆ ಸುಹುತೌ ತೇ ಸರ್ವಪ್ರಾಯಶ್ಚಿತ್ತ ಕಾಮಾನಾಂ ಸಮರ್ಥಯಿತ್ರೆ ಸರ್ವಾನ್ನಃ ಕಾಮಾನ್ ಸಮರ್ಥಯ ಸ್ವಾಹಾ.
ಅಗ್ನಯೇ ಸ್ವಿಷ್ಟಕೃತೆ ಸಹುತೌ ಸರ್ವ ಚಿತ್ತಾಹುತೀನಾಂ ಕಾಮಾನಾಂ ಸಮರ್ಥಜಿತ್ರೆ ಸರ್ವ ನಃ ಕಾಮಾನ್ ಸಮರ್ಥಯ ಸ್ವಾಹ.
ಅಗ್ನಯೇ ಸ್ವಿಷ್ಟಕೃತ ಇದನ್ನ ಮಮ.
ಅಗ್ನಯೇ ಸ್ವಿಷ್ಟಕೃತ ಇದಂ ನಮಃ.
ಇದ್ಮಗರ್ಜಂಬಿಸಸ್ಯ ಘೃತೇನಾಪ್ಲಾವ್ಯ ಪಶುಪತೆ ರುದ್ರಾಯ ಸ್ವಾಹಾ.
ಸ್ವಾಹ. ಪಶುಪತಯೇ ರುದ್ರಾಯ ಪಶುಪತಯೇ.
ರುದ್ರಾಯ ಪಶುಪತಯ ಇದನ್ನ ಮಮ. ಅಪೌಪಸ್ಪೃಶ್ಯ ಭೇಷಜಂ ಸ್ವಾಹಾ. ವಿಚಕ್ರಮೇ.